ಇವತ್ತು ಬಹಳ ಸಂತೋಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಾನು ಏನು ಎಲೆಕ್ಟ್ ಆದಮೇಲೆ 4.5 ತಿಂಗಳಾಯಿತು. 4.5 ತಿಂಗಳು 5 ತಿಂಗಳಲ್ಲಿ ನನಗೆ ತೃಪ್ತಿ ಅನಿಸಿದೆ ನಾನು ಮಾಡಿರ್ತಕ್ಕಂಥ ಕೆಲಸ. ನಾವು ಓಟ್ ಕೇಳೋಂಥ ಸಂದರ್ಭದಲ್ಲಿ ಅವರ ಮನೆ ಬಾಗಿಲಿಗೆ ಹೋದಾಗ, ಡೈರಿಗಳಿಗೆ ಹೋದಾಗ ನಾವು ಕೆಲವು ಆಶ್ವಾಸನೆಗಳನ್ನ ಕೊಟ್ಟಿದ್ವು. ಅವರು ಕೂಡ ಕೆಲವು ಡಿಮ್ಯಾಂಡ್ಸನ್ನು ಇಟ್ಟಿದ್ರು. ರೈತರು ಕೂಡ ನಮಗೆ ಸುಸಜ್ಜಿತವಾದಂಥ ಕಟ್ಟಡ ಕಟ್ಕೊಡ್ಬೇಕು, ಮತ್ತು ಕೆಲವು ಡೈರಿಗಳಿಗೆ ನಮಗೆ ನಿವೇಶನ ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಮೊನ್ನೆ ಶಾಸಕರು ಕೂಡ ಆಶ್ವಾಸನೆಯನ್ನು ಕೊಟ್ಟಿದ್ರು, ನಾವು ಮಾಡಿಕೊಡ್ತೀವಿ, ಡೈರೆಕ್ಟರ್ಗಳನ್ನ ಕೆಲ್ಸಕೊಟ್ರೆ ಖಂಡಿತವಾಗಿ ಕೂಡ ಜನಪರವಾದಂಥ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಜೊತೆಲಿ ಸೇರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಶಾಸಕರ ಒಟ್ಟುಗೂಡಿ ಶಾಸಕರ ಮಾರ್ಗದರ್ಶನದಂತೆ ಇವತ್ತು ಒಟ್ಟಾರೆ 182 ಡೈರಿಗಳಲ್ಲಿ 11 ಡೈರಿಗಳ ಗುದ್ಲಿ ಪೂಜೆಯನ್ನು ಮಾಡಿ 4 ಡೈರಿಗಳ ಕಟ್ಟಡವನ್ನು ಇನಾಗ್ರೇಷನ್ ಅನ್ನು ಮಾಡಿದ್ದೀವಿ ನಾವು ಈ ಕಡಿಮೆ ಅವಧಿಯಲ್ಲಿ. ಮತ್ತು ಉಳಿಕೆ 18 ಡೈರಿಗಳನ್ನ ಕಟ್ಟಲಿಕ್ಕೆ ನಿವೇಶನಗಳ ಮಂಜೂರಿ ಮಾಡಿಸ್ತಕ್ಕಂಥ ಕೆಲಸ ಕೂಡ ಶಾಸಕರೊಟ್ಟಿಗೆ ಸೇರಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಬಡ ರೈತರ ಮನೆಗಳಲ್ಲಿ ಕಾಯಿಲೆ ಬಿದ್ದಂಥ ಸಂದರ್ಭದಲ್ಲಿ ಯಾರು ಅಡ್ಮಿಟ್ ಆಗ್ತಾರೆ, ಅವ್ರ ಕುಟುಂಬದವರು, ತಂದೆ ತಾಯಿ ಆಗಿರ್ಬೋದು, ತಾತ ಅಜ್ಜಿ ಆಗಿರ್ಬೋದು, ಮಕ್ಕಳು ಮೊಮ್ಮಕ್ಕಳುಗಳು ಯಾರೇ ಆದರೂ ಕೂಡ ಅವ್ರಿಗೆ 25,000 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಬೆಂಗಳೂರು ಡೈರಿಯಿಂದ ಪ್ರಾರಂಭವನ್ನು ಮಾಡಿ ಇದುವರೆಗೂ ಒಟ್ಟಾರೆ ರೈತರು ಅಕಾಲಿಕ ಮರಣಕ್ಕೀಡಾಗಿರ್ತಕ್ಕಂಥದ್ದು, ರೈತರು ಪಶುಸಂಗೋಪನೆಯಲ್ಲಿ ಸಾಕ್ತಂಥ ಹಸುಗಳು ತೀರ್ಕೊಂಡಂತಿರ್ಬೋದು, ಮತ್ತು ರೈತರ ಕುಟುಂಬದಲ್ಲಿ ಕಾಯಿಲೆ ಬಿದ್ದಂಥದ್ದಾಗಿರ್ಬೋದು, ಮತ್ತು ನಮ್ಮ ಸಿಬ್ಬಂದಿಗಳು, ನಮ್ಮ ಕ್ಷೇತ್ರದ ಸಿಬ್ಬಂದಿಗಳು ಯಾರು ಕೆಲಸವನ್ನು ಮಾಡ್ತಿದ್ರು ಅವರು ಕಾಯಿಲೆಗೆ ಬಿದ್ದಂಥದ್ದಾಗಿರ್ಬೋದು, ಎಲ್ಲ ಸೇರಿ ಒಟ್ಟು 690 ಫಲಾನುಭವಿಗಳಿಗೆ ನಾವು ಇದುವರೆಗೂ ಕೂಡ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಹಂಗಾಗಿ ನನಗೆ ತೃಪ್ತಿ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೀನಿ. ನಾನು ಮತ್ತೊಮ್ಮೆ ರೈತರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ, ಯಾರು ಹಾಲು ಉತ್ಪಾದಕರಿದ್ದೀರಿ, ತಮ್ಮ ಮನೆಗಳಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ನಾವು ನಿಮ್ಮೊಟ್ಟಿಗೆ ಇದ್ದೀವಿ, ಬೆಂಗಳೂರು ಡೈರಿ ನಿಮ್ಮೊಟ್ಟಿಗೆ ಇದ್ದೀವಿ ನಾವು. ನಿಮ್ಗೆ ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಸಹಾಯವನ್ನು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೀವಿ. ಹಾಲು ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು, ಹಂಗಾಗಿ BDCC bank ಮೂಲಕ ನಾವು ಸಾಲ ಸೌಲಭ್ಯ ಕೊಡ್ತಕ್ಕಂಥ ಕೆಲಸ ಕೂಡ ಪ್ರಾರಂಭ ಮಾಡಿದ್ದೀವಿ. 7ನೇ ತಾರೀಕು ಆದಮೇಲೆ BDCC bank ಚುನಾವಣೆ ಪ್ರಾರಂಭ ಆಗಿದೆ. 7ನೇ ತಾರೀಕು ಆದ ನಂತರ ನಿಮ್ಗೆಲ್ಲರೂ ಕೂಡ ಸಾಲ ಸೌಲಭ್ಯ ಕೊಡಿಸ್ತಕ್ಕಂಥ ಕೆಲಸವನ್ನ ನಿಮ್ಮ ನಿಮ್ಮ ಡೈರಿಗಳಿಗೆ ಬಂದು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ. ಮತ್ತೊಮ್ಮೆ ಕೆಂಗನಹಳ್ಳಿ ಮತ್ತು ಅರ್ತಿಪಾಳ್ಯ ಹಾಲು ಉತ್ಪಾದಕ ಸಹಕಾರಿ ಸಂಘದ ಎಲ್ಲ ಅಧ್ಯಕ್ಷರುಗಳಿಗೆ, ನಿರ್ದೇಶಕರುಗಳಿಗೆ ಮತ್ತು ಹಾಲು ಉತ್ಪಾದಕರಿಗೆ ಮತ್ತು ಇಲ್ಲಿ ಬಂದಂಥ ದಾಸನಪುರ ಹೋಬಳಿಯ ಎಲ್ಲ ಹಾಲು ಉತ್ಪಾದಕ ಸಹಕಾರಿ ಸಂಘಗಳ ಅಧ್ಯಕ್ಷರುಗಳು, ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಕೂಡ ಬಂದಿದ್ದಾರೆ. ಇವತ್ತು ನೀವು ನೋಡ್ಬೋದು, ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಎಲ್ಲರೂ ಕೂಡ ಬಂದು ಬಹಳ ಸಂತೋಷದಿಂದ ನಮ್ಮನೆ ಕಾರ್ಯಕ್ರಮ ಅಂತೇಳಿ ಪಾಲ್ಗೊಂಡು ಹೋಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ಇದೀವಿ.